ಲೋಕಸಭೆ ಬಳಿಕ ಪ್ರತಿಷ್ಠೆಯ ಕಣಮಾಯಿತು ಮಂಡ್ಯ ನಗರಸಭೆ. ಅಧ್ಯಕ್ಷಗಾದಿ ಹಿಡಿಯೋಕೆ ಮತ್ತೆ ಬದ್ದ ವೈರಿಗಳ ನಡುವೆ ಫೈಟ್. ಅಧ್ಯಕ್ಷ ಸ್ಥಾನಕ್ಕಾಗಿ HDK Chaluvaraya Swamy ಕಸರತ್ತನ್ನ ಮಾಡ್ತಾ ಇದ್ದಾರೆ. ಎರಡನೇ ಅವಧಿಗೆ ನಡೆಯಲಿರುವಂತಹ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗ, ಉಪಾಧ್ಯಕ್ಷ ಸ್ಥಾನ ಬಿಸಿಎ ವರ್ಗಕ್ಕೆ ಮೀಸಲು. ಅಧ್ಯಕ್ಷಗಾದಿಯನ್ನ ಏರೋಕೆ 19 ಸದಸ್ಯರ ಬಲದ ಅವಶ್ಯಕತೆ ಇದೆ. ಬಿಜೆಪಿ ಸದಸ್ಯರನ್ನ ಒಳಗೊಂಡಂತೆ 21 ಮತಗಳ ಲೆಕ್ಕಾಚಾರದಲ್ಲಿ ಜೆಡಿಎಸ್ ಇದೆ. ಆದರೆ ದಳಪತಿಗಳಿಗೆ ತಲೆನೋವಾಗ್ಬಿಟ್ಟಿದೆ ಮೂವರು ಜೆಡಿಎಸ್ ಸದಸ್ಯರ ಪಕ್ಷಾಂತರ. ನಾಲ್ವರು ಪಕ್ಷೇತರರನ್ನ ಸೆಳೆಯುವುದಕ್ಕೆ ಕಾಂಗ್ರೆಸ್ ಶತ ಪ್ರಯತ್ನವನ್ನ ಮಾಡ್ತಾ ಇದೆ. ಯಾರಿಗೆ ಸಿಗತ್ತೆ ಅಧ್ಯಕ್ಷ ಸ್ಥಾನ ಎಂಬುದೇ ಈಗ ಕುತೂಹಲ. ಸಾಕಷ್ಟು ಪ್ರಯತ್ನಗಳನ್ನ ಪಡ್ಲಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್, ಇನ್ನೊಂದ್ ಕಡೆಯಲ್ಲಿ ಮೈತ್ರಿ ನಾಯಕರು. ಯಾರ ಪ್ಲಾನ್ ವರ್ಕೌಟ್ ಆಗುತ್ತೆ, ಯಾರ ಪ್ಲಾನ್ ಕೈ ಹಿಡಿಯುತ್ತೆ, ಯಾರು ಗೆಲ್ತಾರೆ ಅನ್ನೋದು ಈಗಿರುವಂತ ಪ್ರಶ್ನೆ. ನೋಡಿ, ಸಕ್ಕರೆ ನಗರಿಯ ಫೈಟ್ ಇದು, ನಗರಸಭೆಯ ವಾರ್. ಎಲ್ಲೂ ಕೂಡ ಸ್ಥಾನಮಾನವನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ಲೇಬಾರ್ದು ಅನ್ನುವಂತ ಹಿನ್ನೆಲೆಯಲ್ಲಿ ನಾಯಕರುಗಳು ಜಿದ್ದಿನ ಕಣವನ್ನಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಿದ್ರೆ ಈ ಸಕ್ಕರೆ ನಗರಿಯ ಫೈಟ್ ಯಾವ ರೀತಿ ಆಗಿದೆ, ಎಷ್ಟು ಸ್ಥಾನಗಳಿದೆ, ಎಷ್ಟು ಸ್ಥಾನಗಳ ಕೊರತೆ ಯಾರ್ಯಾರಿಗಿದೆ, ಯಾರು ಯಾರನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಈಗ ಒಂದು ಲೆಕ್ಕಾಚಾರ ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ನಾವೇ ಇಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಕಾಂಗ್ರೆಸ್ನವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಭಿನ್ನಮತ, ಈ ಪಕ್ಷೇತರ, ಈ ತರ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲರನ್ನ ಸೆಳೆಯುವಂತ ಪ್ರಯತ್ನಕ್ಕೆ ಕಾಂಗ್ರೆಸ್ನವರು ಮುಂದಾಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಜೆಡಿಎಸ್ ಕೂಡ ತನ್ನದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ. ಸೊ ಮಂಡ್ಯ ಅಂದಿದ ತಕ್ಷಣ ಇಲ್ಲಿ ಚುನಾವಣಾ ಕಣ ಯಾವಾಗಲೂ ಕೂಡ ರಂಗೇರಿರುತ್ತೆ. ಅದರಲ್ಲೂ ಈ ಬಾರಿ ಅಂತೂ ಕಾಂಗ್ರೆಸ್ ವರ್ಸಸ್ ಜೆಡಿಎಸ್ ಎರಡರ ಭದ್ರಕೋಟೆ ಅಂತ ಕರೆಸ್ಕೊಳ್ತಾ ಇದ್ದಿದ್ದು ಈ ಮಂಡ್ಯ. ಸೊ ಎರಡೂ ನಾಯಕರ ನಡುವೆ ಜಿದ್ದಾಜಿದ್ದಿನ ಕಣವಾಗ್ತಾ ಇದೆ. ಪ್ಲಾನ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾರ ಪ್ಲಾನ್ ವರ್ಕೌಟ್ ಆಗುತ್ತೆ, ಯಾರ ಸ್ಟ್ರಾಟಜಿ ಕೈ ಹಿಡಿಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಈ ನಗರಸಭೆಯಲ್ಲಿ ಒಟ್ಟು ಸ್ಥಾನ 35 ಪ್ಲಸ್ MLA MP 37, magic number 19. JDS versus Congress ಅನ್ನೋ ಪರಿಸ್ಥಿತಿ ಇಲ್ಲಿದೆ. ಕಾಂಗ್ರೆಸ್ದು 18 9 ಪ್ಲಸ್, ಇನ್ನೊಂದು ಕಡೆಯಲ್ಲಿ ಬಿಜೆಪಿ 2, ಜೆಡಿಎಸ್ ಬಂಡಾಯ 3. ಸೊ ಹೇಗಾದ್ರೂ ಮಾಡಿ ನಾವೇ ಇಲ್ಲಿ ನಿಂತ್ಕೋಬೇಕು, ನಾವೇ ಇಲ್ಲಿ ಗೆಲ್ಲಬೇಕು ಅನ್ನುವಂಥ ಪ್ಲಾನ್ಗೆ ಇದೀಗ ಎರಡೂ ಪಕ್ಷದ ನಾಯಕರುಗಳು ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕು ಏನಾಗತ್ತೆ ಅಂತ. ಕೊನೆಯ ಹಂತದವರೆಗೂ ಕುತೂಹಲ ಅಂತೂ ಇದ್ದೇ ಇರುತ್ತೆ.